ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.
ಯುವವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಘಟಕದ 2025-26ನೇ ಸಾಲಿನ ನೂತನ ಕಾರ್ಯಕಾರಿ ಸಮಿತಿಯ ಪದಗ್ರಹಣ ಸಮಾರಂಭ ಹಾಗೂ ವಿದ್ಯಾನಿಧಿ ವಿತರಣಾ ಕಾರ್ಯಕ್ರಮ ಬ್ರಹ್ಮಶ್ರೀ ನಾರಾಯಣಗುರು ಸಭಾಭವನ ಕೊಲ್ಯಾದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನ ಪುತ್ತೂರು ಅಕ್ಷಯ್ ಕಾಲೇಜಿನ ಚೇರ್ಮನ್ ಜಯಂತ್ ನಡಬೈಲು ಉದ್ಘಾಟಿಸಿ ಮಾತನಾಡಿ, ಸಮಾಜದ ಸಂಘಟನೆಯ ಮೂಲಕ ರಾಜಕೀಯ ಶಕ್ತಿಯೊಂದಿಗೆ ಬಿಲ್ಲವ ಸಮಾಜವು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವ ಮೂಲಕ ಶೈಕ್ಷಣಿಕವಾಗಿ ಸಮಾಜದ ಮಕ್ಕಳು ಉನ್ನತ ಶಿಕ್ಷಣದೊಂದಿಗೆ ಉನ್ನತಿ ಹೊಂದಲಿ, ಸದೃಢ ಬಿಲ್ಲವ ಸಮಾಜ ಇನ್ನಷ್ಟು ಬೆಳಗಲಿ ಎಂದರು.
ವಿದ್ಯೆ ಉದ್ಯೋಗ ಸಂಪರ್ಕದ ಅನಿಟ್ಟು ಬರ್ಪುನಂಚಿನ ಬಿಲ್ಲವ ಸಮಾಜದ ಒಂಜಿ ಮಲ್ಲ ಪೆರ್ಮೆದ ಒಂಜಿ ಸಂಘಟನೆ ಪನ್ಪಿನ ಮಟ್ಟ ಅವು ಯುವವಾಹಿನಿ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆಯುವಂತು, ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪಡೆಯುವಂತು, ಇಡೀ ಇಡೀ ಕರ್ನಾಟಕ ರಾಜ್ಯದ ಪಸರಿಸಿನ ಜವನೆರ್ನ ಕೂಡುಕಟ್ಟದ ಸಂಘಟನೆ ಪನ್ಪುನ ಮಟ್ಟ ಒಂಜಿ ಶಿಸ್ತು, ಒಂಜಿ ಐಕಾಪುನಂಚಿನ ಒಂಜಿ ರೀತಿ ನಿಯಮನ ಪಡೋದು, ಪ್ರತಿ ವರ್ಷದ ಪದಾಧಿಕಾರಿಗಳ ಬದಲಾವಣೆ ಮಾಡ್ತದ್ದು, ಪ್ರತಿ ವರಿಯನ್ನ ಒಂಜಿ ನಾಯಕತ್ವದ ಅಡಿಟ್ ಒರಿಯನ ಕನವಂತು ಎತ್ತ ಜೋಕ್ಲೆಗ ವಾರ್ಡ್ ಇಲ್ಲಿ ಜನಗಳಿಗೆ ಸೂರ್ಯನು ಬರ್ಪುನಂಚಿನ, ಜೋಕ್ಲೆಗೆ ವಿದ್ಯಾಭ್ಯಾಸ ಕೊರ್ಪುನಂಚಿನ, ಬೇತೆ ಬೇತೆ ಕೆಲಸ ಮಲ್ಪುನಂಚಿನ ಏಕೈಕ ಸಮಾಜದ ಸಂಘಟನೆ ಪನ್ಪುನ ಅವು ಯುವವಾಹಿನಿ. ಇನಿ ನಮ್ಮ ಸಮಾಜದ ಸಂಘಟನೆ ಸಂಘಟನೆ ಏತ ಉಂಡು ಏತ ಕಡೆಟ್ ನಮ್ಮ ಸಮ ಬಿಲ್ಲವ ಸಂಘ ಬೇತೆ ಬೇತೆ ಸಂಘಟನೆ ಮೂಲಕ ಕಟ್ಟೋದಿಲ್ಲ, ಪ್ರತಿ ಕಡೆಟ್ಲ ನಮ್ಮ ಉಳ್ಳ. ಆಂಡ ಒಂಜಾತ ಒಂಜಿ ಚಿಂತನೆ ಮಲ್ಪುನಾಗ ನಾರಾಯಣ ಗುರುಕುಲೆನ ತತ್ವದ ಅಡಿಟ್ ನಮ್ಮ ಪೋದಿಜ್ಜೇವಿ. ನಮ್ಮ ವೇದಿಕೆ ಪಾತೆರ್ಪ, ಬಿದೈ ಪಾತೆರ್ಪ, ನಂಗೆ ಒವ್ವೇ ರೀತಿಯಿಂದ ಇನಿ ಬಲ ಪನ್ಪುನವು ಇದ್ದಿ. ಇನಿ ರಾಜಕೀಯಕ್ಲ ಪೋನಾಗ ನಂಗೆ ರಾಜ್ಯಕ್ಕೆ ಇನಿ ಸತೀಶಣ್ಣ ಉಳ್ಳೇದು, ಆದ್ರೆ ಜಿಲ್ಲಾ ಅಧ್ಯಕ್ಷರಾದ ಎನ್ ಐನಾರು ಎನ್ ಐನಾರು ನಮ್ಮ ಒಟ್ಟಿಗೆ ಉಳ್ಳೇದು. ಬೇತೆ ಬೇತೆ ವಿಧಟ್ಟು ನಮ್ಮ ಆಲೋಚನೆ ಮಲ್ಪುನಾಗ ರಾಜಕೀಯಕ್ಕೆ ನಂಗೆ ಬಲ ಇಜ್ಜಿ ಅಂದ ವಾ ರೀತಿಲ್ಲ ನಂಗೆ ದುಂಬು ಪಾಯರ ಅಸಾಧ್ಯ.
ಎಂಕೆ ಒಂಜಿ ಅನುಭವ, ಯಾನ ಕಾಲೇಜ್ ಒಂಜಿ ಶೈಕ್ಷಣಿಕ ಕೈ ಪತ್ತನೈ I ಶೈಕ್ಷಣಿಕ ಐನ ಒಂಜಿ ಪರ್ಮಿಷನ್ ದಾದಾನ ಪೋವರಂಡ ಅಲ್ಲಿ ಏತ್ ಕಷ್ಟ ಬರ್ಪುನ ಬರ್ಪುನೇನು ಏನು ಸಾಧಾರಣ 4 ವರ್ಷಗಳು ಏನು ಅರಿತೊಂಡೆ. ಒಂಜಿ ರಾಜಕೀಯದ ಬಲ ಇಜ್ಜೆದ ನಂಗೆ ಆ ಪೋಪುನ ಆಡಗುಟ್ಟ ಎತ್ತನಾಗ ನಂಗೆ ರಾಜಕೀಯ ಬಲ ಇಜ್ಜೆದ ಆ ಕೆಲಸ ಅಲ್ಪ ಆಪುಜಿ. ಅಪ್ಪ ನಮ್ಮ ಏರೆಲ್ಲ ಕಾರ್ ಪತ್ತರ ಹಾಕೊಂಡು ಏರೆಲ್ಲ ದಪ್ಪುಡು ನಮ್ಮ ಜನಕ್ಕಲ್ಲೇ ಅಲ್ಲಿ ಇದ್ದಾಗ ಅಗ್ಲಿನ ಅಗ್ಲಿನ ಮೂಲಕ ಹೋತು ನಂಗೆ ಒವ್ವೇ ಕೆಲಸ ಮಾಡ್ಪಾಯರ ಸಾಧ್ಯ ಆಗುದು. ಅಂಚನೆಗೆ ನಮ್ಮ ಇನಿ ಹಿನ್ನಡೆ ಆವೊಂದುಂಡು. ಆರ್ಥಿಕತೆ ಪೋನಾಗ ಇನಿ ನಮ್ಮ ಬೇರೆ ಬೇರೆ ಬ್ಯಾಂಕ್, ಬೇರೆ ಬೇರೆ ಸೊಸೈಟಿ ಮೂಲಕ ಮಸ್ತ್ ದೆಟ್ಟುಲ್ಲ ನಮ್ಮ ಐಕ್ಯದಲ್ಲ ಕಡಿಮೆ ಇಜ್ಜಿ. ಶೈಕ್ಷಣಿಕ ಪೋನಾಗ ಇನಿ ನಮ್ಮ ತೂಕ ಆಲೋಚನೆ ಮಲ್ಪುಳೆ ಇವೇ ದಕ್ಷಿಣ ಕನ್ನಡ ನಮ್ಮ ಏತ್ ಶಾಲಾ ಕಾಲೇಜು ಉಲ್ಲ. ಆ ಶಾಲಾ ಕಾಲೇಜು ಇತ್ತಿನವಲ ಹೆಚ್ಚ ಮಿತ್ತು ಪೋವೊಂದುಂಡು ಓಲು ಐಕೆ ಆಪನಂಚಿನ ಸವಲತ್ತು ಎದುರೊಂದು ಉಂಟು ನಮ್ಮ ಆಲೋಚನೆ ಮಲ್ಪಕ. ನಮ್ಮ ಶೈಕ್ಷಣಿಕಕ್ಕೆ ನಮ್ಮ ಪೋದೆ ಇಜ್ಜಿ. ಇನಿ ಏಪ ನಮ್ಮ ಶೈಕ್ಷಣಿಕಕ್ಕೆ ನಮ್ಮ ಜತ್ತಿ ಜಿಡ್ಡ ನಮ್ಮ ಜೋಕ್ಲೆನ ಮೂಲಕ ಅವು ನನ್ನ ನಮ್ಮ ಮಿತ್ತು ಬರೆಯಲು ಸಾಧ್ಯನೇ ಇಜ್ಜಿ. ನಮ್ಮ ಜೋಕ್ಲು ಏತ ಕಲ್ಪನೆ ಆಡು ಪ್ರತಿ ಒಂದು ಮೆದುಳಿನ ಅಂತೋಡು ಉಳ್ಳೇರು ಆಟ ಅಗ್ರ ಮಿತ್ತು ಕನಪನಂಚಿನ ಆಲೋಚನೆ ನಮ್ಮ ಕಡೆ ಇಜ್ಜಿ. ಐಟ್ ನಮ್ಮ ಮಸ್ತ್ ಕಡೆ ಇಲ್ಲ ಬೇತೆ ಬೇತೆ ಸಮಾಜದ ಕಡೆ ನಮ್ಮ ಆಲೋಚನೆ ಮಾಡ್ಬೇಕು. ಅಗ್ಲಿಂದ ದೂರು ನತ್ತು ಅವ ಅಗ್ಗನ ಕೋಪಿನ ಸಾಧ್ಯ ಹೆಚ್ಚು ಉಂಟು.
ನೂತನ ಕಾರ್ಯಕಾರಿ ಸಮಿತಿಗೆ ಪ್ರತಿಜ್ಞಾವಿಧಿ ಬೋಧಿಸಿದ ಯುವವಾಹಿನಿ ಕೇಂದ್ರ ಸಮಿತಿಯ ಅಧ್ಯಕ್ಷ ಲೋಕೇಶ್ ಕೋಟ್ಯಾನ್ ಕೂಳೂರು, ಕೊಲ್ಯ ಘಟಕದ ಶಿಸ್ತು ಕಾರ್ಯಕ್ರಮದ ಸಮಯ ಪಾಲನೆ, ಮಹಿಳಾ ಅಧ್ಯಕ್ಷರ ಸಂಘಟನಾತ್ಮಕ ಚಿಂತನೆ, ಸಮಾಜ ಸೇವಾ ಮನೋಭಾವ ಇತರರಿಗೆ ಮಾದರಿ ಎಂದರು.
ಬಂದಲೆ ನಮ್ಮ ಯುವವಾಹಿನಿ ಪಂಡ ವಿದ್ಯೆ ಉದ್ಯೋಗ ಸಂಪರ್ಕ ಪಂಪಿನ ಯುವ ಸಂಘಟನೆ. ಈ ಯುವ ಸಂಘಟನೆಯಲ್ಲಿ ಮಸ್ತ್ ಕಾರ್ಯಕ್ರಮವನ್ನು ನಮ್ಮ ಪಾಡೊಂದುಲ್ಲ. ಅಂಚನೆ ಯಾನು ತೆರಿನ ಪಂಡ ಯುವವಾಹಿನಿ ಪಂಡ ಸಮಯ, ನಮ್ಮ ಸಮಯಕ್ಕೆ ಉಪ್ಪೊಡು, ಸಮಯಕ್ಕೆ ಸ್ಟಾರ್ಟ್ ಮಲ್ಪೊಡು, ಸಮಯಕ್ಕೆ ಮುಕ್ತಾಯ ಮಲ್ಪೊಡು. ಅಧ್ಯಕ್ಷರ ಕಡೆ ಪನ್ಪೊಡು ಮೀಟಿಂಗ್ಲ ಕೊಲ್ಯ ಘಟಕ ಮಂಗಳೂರು ಘಟಕ ಸ್ಥಾಪನೆ ಮಲ್ದಿನ ಒಂಜಿ ಘಟಕ. ನಾನು ಯಾಪಲ ಪನ್ಪೆ, ಮಂಗಳೂರು ಘಟಕ ಸ್ಥಾಪನೆ ಮಲ್ತಿನಂಚಿನ ಯುವವಾಹಿನಿ ಯಾಪಲ ಸ್ಟ್ರಾಂಗ್ ಆದುಪ್ಪುಂಡು.
ನಿಕಟಪೂರ್ವ ಅಧ್ಯಕ್ಷ ಲತೀಶ್ ಎಂ ಸಂಕೊಳಿಗೆ 24 ಸದಸ್ಯರ ನೂತನ ಕಾರ್ಯಕಾರಿ ಸಮಿತಿಯನ್ನ ಸಭೆಗೆ ಪರಿಚಯಿಸಿದರು. ನೂತನ ಅಧ್ಯಕ್ಷರಾಗಿ ಪ್ರತಿಜ್ಞಾವಿಧಿ ಸ್ವೀಕರಿಸಿದ ನಿತಿನ್ ಕರ್ಕೇರ ಮಾಡೂರು ಮಾತನಾಡಿ, ತನ್ನ ಅತ್ಯುತ್ತಮ ತಂಡ ಹಾಗೂ ಹಿರಿಯರ ಮಾರ್ಗದರ್ಶನದ ಮೂಲಕ ಒಂದು ವರ್ಷವನ್ನ ಯಶಸ್ವಿಯಾಗಿ ಮುನ್ನಡೆಸುವ ಆತ್ಮವಿಶ್ವಾಸ ಇದೆ ಎಂದರು. ಈ ವರ್ಷದ ಸಮಾಜ ಸೇವಾ ಯೋಜನೆಯಡಿ ಘಟಕದ ಸದಸ್ಯರ 17 ಮಕ್ಕಳಿಗೆ ವಿದ್ಯಾನಿಧಿ ನೀಡಲಾಗಿದೆ ಎಂದರು.
ಕೊಲ್ಯ ಘಟಕದ ಈ ಫಸ್ಟ್ ಒಂಜಿ ಈತ ಮಲ್ಲ ವಿದ್ಯಾನಿಧಿ ಕೊರ್ಪುಂಡ ನಮ್ಮ ಸರಿಸುಮಾರು 1,30,000 ಆಪುಂಡು. ಆತ್ ವಿದ್ಯಾನಿಧಿನ ಸುಧಕ್ಕನ ಅವಧಿ ಅದು ಕೊಡ್ತೇವೆ. ಐಕೊಂಜಿ ಮಸ್ತ್ ನಮಕ್ ಪೆರ್ಮೆ ಒಂದು ಪನೊಡು. ಅಧ್ಯಕ್ಷ ಪನ್ಪಿನವು ದಾಲ ಇಜ್ಜಿ. ದಾಯೆ ಪಂಡ ಬಂಟ್ವಾಳ ಘಟಕದ ಒಂಜಿ ಪದಗ್ರಹಣ ಇದು ಪೋದಿತ್ತ. ಅಲ್ಪ ದಿನಶನ್ನೆ ದಿನಶುವರ್ಣ ರಾಯ್ ಆರೊಂಜಿ ಪಾತ್ರ ಬಂದಿತ್ತು. ಅಧ್ಯಕ್ಷ ಪನ್ಪಿನವು ಖಾಲಿ ಒಂಜಿ ಉತ್ಸವ ಮೂರ್ತಿ ಮಾತ್ರ. ದಾಯೆ ಪಂಡ ನಮ್ಮ ಖಾಲಿ ಚೋಜುನಿ ಮಾತ್ರ. ಅವು ದುಂಬು ಪೋಡಣ್ಣ ಈ ಸರಿ ಬರ್ತಿದೆ ಕಾರ್ಯಕಾರಿ ದಕ್ಕುಲು ಮಸ್ತ್ ಜನ 26 ಒಟ್ಟು 26 ಜನ ಒಳ್ಳೆ ಅಕ್ಕಲು ಅವೇನು ಒಯ್ಕೊಂದು ಪೋಡು ನಮ್ಮ ಯುವವಾಹಿನಿ ತೇರನ್ನು ಯಾನ್ ಖಾಲಿ ಕುಲ್ಲು ನಿಮಿಷ ಮಾತ್ರ. ಅಂಚ ಅಕಲ ಸಹಕಾರ ಬೊಕ್ಕ ಸೈಡ್ ಹಿಡಿದು ಸದಸ್ಯರ ನಕಲ ಸಹಕಾರ ಬೊಕ್ಕ ಪಿರವುಡು ಮಾರ್ಗದರ್ಶನ ನಮ್ಮ ಮಾಜಿ ಅಧ್ಯಕ್ಷರ ನಕಲು ನಮ್ಮನ್ನ ಅಂಚಿ ಬಣ್ಣ ಇಂಚಿ ಬಣ್ಣ ಅಕಲು ಒಂಜಿ ಎಡ್ಡೆ ರೀತಿದ ಮನ್ಪೋಡು. ಅಂಚ ಕೊಡ್ತಿನ ಜವಾಬ್ದಾರಿಯನ್ನು ಪ್ರಾಮಾಣಿಕವಾದ ಮನ್ಪೆ. ಒವೇ ಕಾರ್ಯಕ್ರಮಗಳ ನಿಕಲ ಸಂಪೂರ್ಣ ಸಹಕಾರ ನಿಂಗೆ ಕೇಳುವ. ಅಂಚನೆ ಮಾತೃ ಸಂಸ್ಥೆದ ಒವೇ ಕಾರ್ಯಕ್ರಮಗಳ ಯುವವಾಹಿನಿ ಕೊಲ್ಯ ಸಂಪೂರ್ಣ ಸಹಕಾರ ಕೊಪ್ಪ ಪಂಡು ಈ ಮೂಲಕ ವಿನಂತಿ ಮಾಡೋಲ್ಲ. ಒಂದು ವರ್ಷ ನಡಪೋಡಾಗ ನಿಕಲ ಯುವವಾಹಿನಿ ಕೊಲ್ಯ ಘಟಕದ ಪೂರ ಸದಸ್ಯರೆಲ್ಲ ಸಂಪೂರ್ಣ ಸಹಕಾರ ಕೊರಡು. ಬೊಕ್ಕ ಮಾಜಿ ಅಧ್ಯಕ್ಷರನ್ನ ನಿಕಲ ಪೂರ ಸಂಪೂರ್ಣ ಸಹಕಾರ ಇತ್ತಂಡ ಒಂದು ವರ್ಷ ನಮ್ಮ ಎಡ್ಡೆ ರೀತಿಯಲ್ಲಿ ನಡಪಾಗ.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಬಿಆರ್ ಬೇಕರಿ ಸಮೂಹ ಸಂಸ್ಥೆಯ ಆಡಳಿತ ನಿರ್ದೇಶಕರಾದ ಚಿತ್ತರಂಜನ್ ಕೆ ಮಾತನಾಡಿ, ಯುವ ಶಕ್ತಿಗಳು ದುಶ್ಚಟಗಳಿಗೆ ಬಲಿಯಾದ ಪ್ರಮಾದವೇ ನಮ್ಮ ಬಿಲ್ಲವ ಸಮಾಜ ಹಿಂದುಳಿದ ವರ್ಗವೆನ್ನಲು ನಾವೇ ಕಾರಣ. ಕಾಲ ಮಿಂಚಿಲ್ಲ, ದುಶ್ಚಟ ಮುಕ್ತ ಸಮಾಜ ನಿರ್ಮಿಸೋಣ, ಬಿಲ್ಲವ ಸಮಾಜವು ಮುಂದುವರಿದ ವರ್ಗವೆಂದು ಸಾರುವ ಕಾರ್ಯವನ್ನ ಮಾಡೋಣ ಎಂದರು.
ನಮ್ಮ ಮಾತ ದಿಕ್ಕದ ಪನ್ಪೇರು ನಮ್ಮನ ಹಿಂದುಳಿದ ಸಮಾಜ ಯಾನ್ ಒತ್ತಂಡ್ರೆ ರೆಡಿ ಐತಿ. ದಯಪಂಡ ಎಂಕ್ಲು ಬೆಳ್ತಂಗಡಿ ದಕ್ಕ ಏನಿರ್ತದೆ, ಎಂಕ್ಲು ಒಂಜಿ ಇಲ್ಲಿ ಅನುಭವ ಪನ್ಪೆ. ಈ ಊರ್ದ ಗೊತ್ತಿದೆ ಎಂಕ್ಲಂಚಿ ಗುತ್ತು ಮನೆತನ ಪ್ರತಿ ಒಂಜಿ ಲೇಪುನ ಪೂಜಾ ತಕ್ಲೆಗೆ. ಆಂಡ ನಮ್ಮ ಹೈಯೆಸ್ಟ್ ದುಶ್ಚಟಡು ಕಲೆವಂದನ ಬೊಕ್ಕ ಹಿಂದುಳಿದ ಸಮಾಜ ನಮ್ಮ ಬೋರ್ಡ್ ಒಂದೇ ಇದರ ಅರ್ಚನಾ ಪೊಪ್ಪೋಲ್ಲೇರೆ ಆರ್ಲ ಎಂಕ್ಲ ಬಾರಿ ಆತ್ಮೀಯರು. ಎಂಕ್ಲು ರೋಟರಿ ಕ್ಲಬ್ ಎಂಕ್ಲು ಒಟ್ಟಿಗೆ ಪುನಕ್ಲೆ ಆರ್ ಏಪಲ ಪನ್ಪೇರು ನಮ್ಮ ಬಿಲ್ಲವರಿಗೆ ಇಪ್ಪುನ ಮೈಂಡ್ ಶಾರ್ಪ್ನೆಸ್ ಆ ಕಾಶದಕ್ಲೆಗ್ಲ ಇಜ್ಜಿ, ನಮ್ಮ ಮಸ್ತ್ ಹುಷಾರು. ಅಂಡ ನಮ್ಮ ಇನ್ನು ದಾದ ಮಂತ ಪಂಡ ನಮ್ಮ ಒಂಜಿ ಕೋರ್ದಾಟ ಆಡ್ಲ ಒಂಜಿ ಜಾತ್ರೆ ಬಾಕಿದ ಕಾರ್ಯಕ್ರಮ ಕಳೆ ಒಂದು ನಮ್ಮ ತಂಡ ನಮ್ಮ ಪಿರವು ಬತ್ತ ಈ ಪಾತ್ರ ನಾರು ಏಪಲ ಎಂಗ್ಲಿಗ್ ಪ್ರತಿ ಒಂಜಿ ಸಭೆ ಸಮಾರಂಭ ಇಂಚೆಂಗ್ಲು ತಿಕ್ಕಿನಪ್ಪ ಎಂಗ್ಲಿಗೆ ಏಪಲ ಒಂಜಿ ಬುದ್ಧಿವಾದದ ಪಾತ್ರ ಪಣದಿಪ್ಪೇರು. ಮಸ್ತ್ ವಿಷಯ ಯಾನ್ ಬೇತೆ ಬೇತೆ ಒಂಜಿ ಜನಕುಲೊಟ್ಟಿಗೆ ಇಪ್ಪುನೇರ್ದಾದ ಯಾನ್ ತೂವೊಂದಿಲ್ಲ. ನಮ್ಮೊಟ್ಟಿಗೆ ನಮ್ಮನ ಕಾರ್ಯಕ್ರಮಗಳು ಪಾತ್ರನಾಗ ನಮ್ಮ ಖಾಲಿ ಒಂಜಿ ಇತರ ಚಟುವಟಿಕೆದ ಬಗ್ಗೆ ನಮ್ಮ ಜಾಸ್ತಿ ಆಕರ್ಷಣೆ ಆಪುನ ಪನ್ಪುನ ಎನ್ನ ಅನುಭವ. ತಪ್ಪಾದಿಪ್ಪು ಯಾನ್ ಪನ್ಪುನೇಟ್ ಎನ್ನೊಂಜಿ ಗಮನ ಬರ್ತದೆ. ನಮ್ಮ ಒಂಜಿ ಮದಿರಿಂಗಿಯ ನನೊಂಜ ಫಂಕ್ಷನ್ಗೆ ಪೋಯಂಡ ನಮ್ಮ ಮಸ್ತ್ ಚರ್ಚೆ ಮಲ್ಪುನ ಖಾಲಿ ಎಂಜಾಯ್ IPL ನನಂಜಿ ಅವು ಒಂದು ಅವೇ ನನಂಜಿ ಕಾಸು ತಕೊಂಡು ಯಾನ್ ಮಸ್ತ್ ಸೇರ್ನೆ ಅಕಲು ಪ್ರತಿ ಒಂಜಿ ಕ್ಷಣಲ ಬಿಸ್ನೆಸ್ ನಮ್ಮ ಎಂಚ ಒರಿಯೊರಿಗೆ ಸಹಕಾರ ಅವರು ನಮ್ಮ ಎಂಚ ಸಪೋರ್ಟ್ ಬೋರ್ಡು ಈ ರೀತಿದ ಒಂಜಿ ಪಾತ್ರ ಪಾತ್ರ ದೀಪೆ ಅರ್ಥದಾದ ಪಂಡ ನಮ್ಮ ಒಂಜಿ ಆತ ನಮ್ಮ ಒಟ್ಟಿಗೆ ಸೇರ್ನ ಪೊರ್ತುಡು ನಮ್ಮ ಬಿಸ್ನೆಸ್ ನನದ ಜೋಕ್ಲೆಗ್ ದಾದಾನ ಲೈಕ್ ಬೋಡೈನ ಸಹಕಾರ ಒಂದೇನು ಪೂರ ನಂಗೆ ತಿಕ್ಕೊಂಡು ದಯಪಂಡ ನಮ್ಮನ ಬ್ಯಾಂಕ್ಲಲ್ಲ ನಮ್ಮನ ವ್ಯವಸ್ಥೆಲಲ್ಲ ಮಾತ ಉಂಡು ಅಂಡ ನಮಕ್ ಉಪಯೋಗಿಸಲು ಗೊತ್ತಿದೆ. ದಯಪಂಡ ನಮ್ಮ ಖಾಲಿ ಒಂಜಿ ದಿನತ್ತ ಖರ್ಚಿದ ವಿಷಯದ ಆ ವಿಚಾರ ಮಾತ್ರ ಆಲೋಚನೆ ಮಲ್ಪ ಬಂದದ್ದು ಬಿಸ್ನೆಸ್ ರಿಸ್ಕ್ ನಮ್ಮ ಜವನಿಯಲ್ಲಿ ಬರ್ಪುನ ಬಾರಿ ಕಮ್ಮಿ. ಇದು ಎನ್ನ ಗಮನಕ್ಕೆ ಬೈದಿನ ವಿಷಯ.
ನವನಿಧಿ ವಿವಿಧೋದ್ದೇಶ ಸಹಕಾರ ಸಂಘ ಮಂಗಳೂರು ಇದರ ನಿರ್ದೇಶಕರಾದ ರೊಟೇರಿಯನ್ ಪ್ರಮೋದ ಬೋಲಾರ್ ಮಾತನಾಡಿ, ಆಂತರಿಕ ಪ್ರಜ್ಞೆಯ ಅರಿವಿನೊಂದಿಗೆ ಸಮಾಜದ ಸಕಲರಿಗೂ ಅವಕಾಶವಿದೆ, ಹಕ್ಕು ದೊರಕಲಿ. ವಿದ್ಯೆಯಲ್ಲಿ ಮೂಢನಂಬಿಕೆಗೆ ಒತ್ತು ನೀಡದೆ ಮೂಲನಂಬಿಕೆಗೆ ಒತ್ತು ನೀಡುವ ಮೂಲಕ ಸಮಾಜದ ಮಕ್ಕಳ ಜ್ಞಾನ ವೃದ್ಧಿಯಾದರೆ ಸಮಾಜ ಅಭಿವೃದ್ಧಿಯಾಗುವುದರಲ್ಲಿ ಸಂದೇಹವಿಲ್ಲ ಎಂದರು.
ನಮ್ಮ ಸಮಾಜ ದುಂಬು ಬರಡು, ವಿದ್ಯಾವಂತರವರು, ಆಂತರಿಕ ಪ್ರಜ್ಞೆದ ಅರಿವು ಆವಡು, ಅಂಚನೆ ಮಾತೆರೆಗ್ಲ ಸಮಾನವಾಯಿನ ಅವಕಾಶದ ಹಕ್ಕು ತಿಕ್ಕದು ವಿದ್ಯೆಡ್ ಮೂಢನಂಬಿಕೆ ನಿರ್ಮೂಲನ ಮಲ್ಪೊಡು ಪಂಡದು ಎಂದಿನ ಪುಣ್ಯ ಗುರುಕುಲೆನ ಕನಸು ನನಸಾವೊಂದು ಪಂಡದು ಮನೆಗೆ ಬಾರಿ ಖುಷಿ ಆವೊಂದುಂಡು. ಯುವವಾಣಿ ವಿದ್ಯೆಗೆ ಯಾಪಲ್ಲ ನಮ್ಮ ಪನ್ಪ ವಿದ್ಯೆಗೆ ದುಡ್ಡು ಮುಖ್ಯ, ಬುದ್ಧಿ ಮುಖ್ಯ. ನಮ್ಮ ಈ ಕಾಲಡು ಅನೇಕ ಸಂಘ ಸಂಸ್ಥೆಗಳು ದಾಲ ಕಮ್ಮಿ ಇಜ್ಜಿ. ಅನೇಕ ಯುವವಾಹಿನಿ ಘಟಕಗಳು ನಮ್ಮ ಸುತ್ತಮುತ್ತಲು ಉಲ್ಲೆ ಉಂಡು. ಅವೇನು ದಯಮಲ್ತದ ಜನಕುಲು ಉಪಯೋಗ ಮಲ್ತೊಂದು ಮಲ್ತೊಂದು ಪಂಡ ಯಾನ್ ಕೂಡ ಕೇಳೊಂದಿಲ್ಲ.
ಈ ಸಂದರ್ಭ ಸಮಾಜದ ಹಿರಿಯರು ಸುಮಾರು 50ಕ್ಕೂ ಅಧಿಕ ಬಾರಿ ಪುಣ್ಯಕ್ಷೇತ್ರ ಶಿವಗಿರಿ ಯಾತ್ರೆ ನಡೆಸಿಕೊಂಡು ಬಂದ ರಾಮಚಂದ್ರ ದೇರೇಬೈಲು ಇವರನ್ನ ಘಟಕದ ವತಿಯಿಂದ ಗೌರವಿಸಲಾಯಿತು. ಕೇಂದ್ರ ಸಮಿತಿ ಅಧ್ಯಕ್ಷರಾದ ಲೋಕೇಶ್ ಕೋಟ್ಯಾನ್ ಅವರನ್ನ ಘಟಕದ ವತಿಯಿಂದ ಅಭಿನಂದಿಸಲಾಯಿತು. ಘಟಕವನ್ನ ಒಂದು ವರ್ಷದಲ್ಲಿ ಯಶಸ್ವಿಯಾಗಿ ಮುನ್ನಡೆಸಿದ ಕೊಲ್ಯ ಘಟಕದ ಅಧ್ಯಕ್ಷರಾದ ಸುಧಾ ಸುರೇಶ್ ಇವರನ್ನ ಘಟಕದ ಪರವಾಗಿ ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ಯುವವಾಹಿನಿ ಕೇಂದ್ರ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ವಿಟ್ಲ, ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾದ ವೇಣುಗೋಪಾಲ್ ಕೊಲ್ಯ, ಬಿಲ್ಲವ ಸೇವಾ ಸಮಾಜ ರಿಜಿಸ್ಟರ್ಡ್ ಕೊಲ್ಯ ಇದರ ಅಧ್ಯಕ್ಷರಾದ ಗೋಪಾಲ್ ಎಸ್ ಕೊಂಡಾನ, ನಾರಾಯಣಗುರು ಮಹಿಳಾ ಮಂಡಳಿ ಅಧ್ಯಕ್ಷರಾದ ತ್ರಿವೇಣಿ ಉದಯ್ ಕುಂಪಲ ಶುಭ ಹಾರೈಸಿದರು.
ನಾನು ನನಗಾಗಿ ಮಾಡಿದ್ದು ನಾಶವಾಗ್ತದೆ, ಇತರರಿಗಾಗಿ ಮಾಡಿದ್ದು ಮಾತ್ರ ಶಾಶ್ವತವಾಗುತ್ತದೆ ಎನ್ನುವ ನೆಲೆಯಲ್ಲಿ ಎಲ್ಲ ಯುವ ಮನಸ್ಸುಗಳು ನಾವು ಇವತ್ತು ಒಟ್ಟು ಸೇರಿದ್ದೇವೆ. ಅದಕ್ಕೆ ಕಾರಣ ಕೇಂದ್ರ ಸಮಿತಿ. ಆ ಕೇಂದ್ರ ಸಮಿತಿ ಅದರ ನೇತೃತ್ವದಲ್ಲಿ ಅದರ ವಿಚಾರಧಾರೆಗಳನ್ನು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಮಿಂಚುವಂತೆ ಮಾಡಿದಂಥ ಕೇಂದ್ರ ಸಮಿತಿ ಇವತ್ತು ನಾನು ಇಲ್ಲಿ ನಿಂತು ಮಾತಾಡಬೇಕಿದ್ರು ಅದಕ್ಕೆ ಅವಕಾಶ ಮಾಡಿಕೊಟ್ಟಂಥದ್ದು ಕೇಂದ್ರ ಸಮಿತಿ.
ಈ ಒಂಜಿ ಕೊಲ್ಯ ಘಟಕಡೆ ಹೆಮ್ಮೆಡು ಪನ್ಪೆ ಎಂಗ್ಲ ಬಿಲ್ಲವ ಸಮಾಜಕ್ಕೂ ಬಾರಿ ಒಂಜಿ ಹೆಮ್ಮೆದ ವಿಷಯ. ದಯಪಂಡ ಎಡೆಟ್ಟೆ ಕಾರ್ಯಕ್ರಮ ಕೊಡ್ತಾರೆ. ಈ ಕೊಲ್ಯ ಯುವವಾಹಿನಿ ಘಟಕ ಆದು 3 ವರ್ಷದೊಳೈ ಕೇಂದ್ರ ಸಮಿತಿಡು ಒಂಜಿ ಪ್ರಧಾನ ಹುದ್ದೆ ಕೊಲ್ಯ ಘಟಕ ದಿಕ್ಕದ ಪ್ರಧಾನ ಕಾರ್ಯದರ್ಶಿಯಾದ ಎಂಗ್ಲ ಸದಸ್ಯೆ ಕುಸುಮಾರ್ ಕುಂಪಾಲ ಆತೇರು ಅವು ಎಂಗ್ಲಿಗೆ ಹೆಮ್ಮೆದ ವಿಷಯ. ದಯಪಂಡ ಎಂಕ್ಲೊಂಜಿ ಆಶಯ ಕೊರ್ನೇಟ್ ಎಂಕಲ್ನ ಜವನೆ ಆತ್ಮಲ ಸ್ಥಾನಗೂ ಖಾಲಿ 3 ವರ್ಷಡು ಆ ಒಂಜಿ ಸ್ಥಾನ ಪಡೆದೆ ಬಂದ ಪನ್ಪುಣ. ಅಂಚನೆ ಕೆಲವೊಂಜಿ ಹುದ್ದೆಗಳು ಕೇಂದ್ರ ಸಮಿತಿಡು ತಿಕ್ಕಿದನು. ಅಂಡ ಒಂಜಿ ಆಸೆ ಎಂಕ್ಲೆಗ್ ಎಂಕ್ಲ ಹಿರಿಯಕ್ಲೆಗ್ ಕೇಂದ್ರ ಸಮಿತಿಡು ಪ್ರಧಾನ ಹುದ್ದೆ ಅಧ್ಯಕ್ಷ ಹುದ್ದೆ ತಿಕ್ಕಿನ ಎಂಕ್ಲೆಗ್ ಬಕಲ ಹೆಮ್ಮೆ ಜಾಸ್ತಿ.
ಭಾರಿ ಸಂತೋಷ ಉಂಡು. ದಯಪಂಡ ತುದಕ ಈತು ಪೊರುಡು ಈತು ಜನ ಸೇರವಂದೇರ್ನ ಪಂಡ ಭಾರಿ ಒಂಜಿ ಖುಷಿ ಆವೊಂದು. ಪಂಡ ರಡ್ಡ್ ರಡ್ಡ್ ಸರ್ತಿ ಪ್ರತಿ ಒರಿಯಡ ಪಂಡು ಭಾರಿ ಒಂಜಿ ಖುಷಿಟ್ಟು ಪಂಡುದು ಲೈದೆ ಅಂಚ ಅದು ಈ ಸಭೆ ತೂನಗ ಭಾರಿ ಸಂತೋಷ ಆವೊಂದು. ಬೊಕ್ಕೊಂಜಿ ದಾನೆ ಪಂಡ ನಮ್ಮ ಯುವವಾಹಿನಿ ಘಟಕದ ಅವೊಂಜಿ ಪ್ರತಿಜ್ಞೆ ಮಂತುದು ನಮ್ಮ ಒಂಜಿ ಮಾತಾ ಸದಸ್ಯರನ್ನು ಒಂಜಿ ಪೊರ್ಲುಡು ಎತ್ಕೊಂಡು ಪಂಡಗ ಒಂಜಿ ಭಾರಿ ಗೌರವದ ವಿಷಯ ಆರ್ಮಿ. ಅಂಚನಗ ಒಂಜಿ ಭಾರಿ ಪನಿಯರೆ ಭಾರಿ ಖುಷಿ ಆಪುಂಡು. ದಯನ್ ಪಂಡ ಅವು ಇತ್ತೆ ಅಕ್ಲೆನ್ ಗೌರವ ಮನ್ಪುನಗ ಅಕ್ಲೆ ಇಲ್ಲದಕ್ಲೆನ ಅಪ್ಪಮ್ಮನ ಲೆತ್ತುದು ಒಂಜಿ ಗೌರವಿಸವಿ ಪಂಡ ಒಂಜಿ ಭಾರಿ ಖುಷಿತ ವಿಷಯ.
ನಾರಾಯಣ ಗುರುಕುಲ್ನ ತತ್ವದಡಿಟ್ಟು ಈ ಯುವವಾಹಿನಿ ಸಂಸ್ಥೆ ಈ ಭಾಗೊಡ್ಲ ಸಮಾಜಮುಖಿ ಕಜ್ಜನ್ನು ಮಲ್ತೊಂದು ಬಾರಿ ಒಂಜಿ ಪೆರ್ಮೆದ ವಿಷಯ. ಅಂಚೆನೆ ಕರಿನ ಸಾಲದ ಅವಧಿಡು ಅಧ್ಯಕ್ಷರಾದ ಯುವವಾಹಿನಿ ರಿಜಿಸ್ಟ್ರೇಟ್ ಕೊಲ್ಯಘಟ್ಟನ್ನು ಮುಂದುವರಿಪಾವೊಂದು ಪೋಯಿನ ಸುಧಾ ಸುರೇಶ್ ಮೆರ್ನ ತಂಡಗುಲ, ಅಂಚೆನೆ ನೂತನವಾದ ಆಯ್ಕೆಯಾಯಿನ ಅಧ್ಯಕ್ಷರಾದ ನಿತಿನ್ ಕರ್ಗೇರ ಇನ್ನ ತಂಡಗುಲ ಅಭಿನಂದನೆ, ನಮ್ಮ ಮಹಿಳಾ ಸಂಘದ ಪರವಾದ ಅಭಿನಂದನೆ.
ನಮ್ಮ 38 ಘಟಕನ ದೀದ್ ಸಾಧನ ಮಂತಿನ ಕೇಂದ್ರ ಸಮಿತಿದ ಒಂಜಿ ಮಲ್ಲ ಪೆರ್ಮೆದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪಡೆದಿನ ಮಲ್ಲ ಪೆರ್ಮೆದ ಯುವವಾಹಿನಿ ಘಟಕ. ಆ ಘಟಕಡೊಂಜಿ ನಮ್ಮ ಯುವವಾಹಿನಿ ಕೊಲ್ಯ ಘಟಕನ ಸೇರೊಂದುಂಡು ಪಂಡ್ರೆ ಎಂಕ್ ಮಸ್ತ್ ಪೆರ್ಮೆ ಆಪುಂಡು, ಎಂಕ್ ಮಸ್ತ್ ಖುಷಿಲ ಆಪುಂಡು. ದಯಪಂಡ ನಮ್ಮ ಯುವವಾಹಿನಿದ ಮಿತ್ತ್ ಮೋಕೆ ದೀದ್ ಲೇದಿನ ಪ್ರತಿ ಒರಿಲ.
ಬೈದೇರು ಅವೆಂಕ್ ಮಸ್ತ್ ಪೆರ್ಮೆ.
ಜೀವನ್ ಕೊಲ್ಯ ಸ್ವಾಗತಿಸಿ ಪ್ರಸ್ತಾವನೆಗೈದರು. 2024-25ನೇ ಸಾಲಿನ ವರದಿಯನ್ನ ಕಾರ್ಯದರ್ಶಿ ಜಗಜೀವನ್ ಕೊಲ್ಯ ಸಲ್ಲಿಸಿದರು. ಸೌಮ್ಯ ಯೋಗೀಶ್ ವಂದಿಸಿದ್ರು. ಲತೀಶ್ ಸಂಕೊಲಿಗೆ ಹಾಗೂ ಶಿರಲ್ ಕೊಲ್ಯ ನಿರೂಪಿಸಿದ್ರು. ಈ ಸಂದರ್ಭ ಸುಮಾರು 1.25 ಲಕ್ಷದಷ್ಟು ಮೊತ್ತದ ವಿದ್ಯಾರ್ಥಿ ವೇತನವನ್ನು 14 ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.